ಹುಳಿಯಾರು ನಾಡ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹುಳಿಯಾರು ಹೋಬಳಿ ನಾಡ ಕಚೇರಿ ಇಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ವಿಚಾರ ಏನಪ್ಪ ಅಂದರೆ, ಇವತ್ತು ರೈತನಿಗೆ ಬೋರು ಬಹಳ ಅತ್ಯವಶ್ಯಕತೆಯಾಗಿದೆ. ಬೋರು ರೈತನಿಗೆ ಜೀವನಾಡಿಯಾಗಿದೆ. ಬೋರಿಲ್ಲ ಅಂದರೆ ಒಟ್ಟಾರೆ ಅವನು ರೈತನೇ ಅಲ್ಲ ಅನ್ನತಕ್ಕಂಥದ್ದು ಈಗ 10 ವರ್ಷ ಹಿಂದಿನ ಮಾತು. ಈಗ ರೈತನಿಗೋಗಿ ಟೌನ್ಗಳಲ್ಲಿ ಎಲ್ಲೇ ಜೀವನ ಮಾಡ್ತಿರ್ಲಿ, ಒಬ್ಬ ಮನುಷ್ಯನಿಗೆ ಒಂದು ಬೋರು ಅನ್ನಂಗಾಗಿತ್ತು. ಇವತ್ತು ಒಂದೇ ಕುಂಟಾಗ ಒಂದು ಮನೆ ಕಟ್ಟಿರಲಿ, ಅವನಿಗೊಂದು ಬೋರ್ ಬೇಕು, ಹಂಗಾಗಿತ್ತು. ಬೋರ್ ಇಲ್ಲದೆ ಜೀವನನೇ ಆಗಲ್ಲ ಅನ್ನೋ ಸ್ಥಿತಿ ಇವತ್ತು ರಾಜ್ಯ ಮತ್ತು ದೇಶಾದ್ಯಂತ ನಿರ್ಮಾಣವಾಗಿದೆ. ಹಾಗಾಗಿ ಇವತ್ತು ಒಬ್ಬ ರೈತ 10 ಎಕರೆ ಇರಲಿ, 5 ಎಕರೆ ಇರಲಿ, ಒಂದೇ ಎಕರೆ ಇರಲಿ, ಅಥವಾ ಒಂದೇ ಕುಂಟಲ್ಲಿ ಒಬ್ಬ ಮನುಷ್ಯ ಜೀವನಕ್ಕೊಂದು ಮನೆ ಕಟ್ಟಿರಲಿ, ಅವನಿಗೊಂದು ಬೋರ್ ಇರಲೇಬೇಕು. ಒಂದು ಬೋರು ಫೇಲ್ ಆದರೆ ನೆಕ್ಸ್ಟ್ ಇನ್ನೊಂದು ಬೋರ್ ಕೊರೆಸ್ಬೇಕು, ಅದು ಫೇಲ್ ಆದ್ರೆ ಇನ್ನೊಂದು. 4 ಎಕರೆ ಇದ್ದಾನು 10 ಬೋರ್ ಕೊರೆಸಿರ್ತಾನೆ. ಅಲ್ಲಿಗೆ ಬೋರೇ ಅತ್ಯವಶ್ಯಕ ಮನುಷ್ಯನಿಗೆ ಅಂತ. ಹಾಗಾಗಿ ಅನುಭವಿಗಳು ಮಾತು ಹೇಳ್ತಾರೆ, ಬೋರು ಬಾರು ಕಾರು ಅವ್ರು ಮೂರು ಕಡೆ ಮನಸ್ಸು ಮಾಡ್ದನು ಇನ್ನ ಮಕ ಇನ್ನು ವಾಪಸ್ ತಿರುಗಿಸಲ್ಲ ಅಂತ ಹೇಳ್ತಾರೆ. ಬೋರು ಕಾರು ಬಾರು ಅವ್ರು ಮೂರ್ ಕಡೆ ಮಕ ತಿರುವುದನು ಇನ್ನು ವಾಪಸ್ ತಿರುಗಲ್ಲ ಅಂತಾರೆ. ಉದಾಹರಣೆ, ಒಂದ್ ಬೋರ್ ಕೊರೆದ್ರೆ ಇನ್ ನೆಕ್ಸ್ಟ್ ಬೋರ್ ಸಕ್ಸಸ್ ಆಗೋವರೆಗೂ ಕೊರ್ಸದೆ. ಒಂದ್ ಸರಿ ಬಾರ್ ಕಡೆ ಹೋದ್ರೆ ಯಾರೋ ಫ್ರೆಂಡ್ಶಿಪ್ ಒಬ್ಬ ಬಾರಿ ಕರ್ಕೊಂಡು ಹೋದ್ರೆ ಮರು ದಿವಸ ಅವ್ನು ದುಡ್ಡು ಹಂಚ್ಕೊಂಡ್ ಬಾರಿಗೆ ಹೋಗ್ಬೇಕು. ಕಾರು ಯಾರ್ದೋ ಒಂದು ಫ್ರೆಂಡ್ಶಿಪ್ ಅಲ್ಲಿ ಒಂದು ಕಾರ್ ತಂದು ನೆಂಟ್ರ ಮನೆಗೆ ಹೋದ್ರೆ ನೆಕ್ಸ್ಟ್ ಅವನು ಸಾಲ ಮಾಡೋಕ್ಕಾಗ್ಲಿ ಕಾರ್ ತಗೊಂಡು ಸಂಸಾರ ಕರ್ಕೊಂಡು ನೆಂಟ್ರ ಮನೆಗೆ ಹೋಗ್ಬೇಕು. ಹಾಗಾಗಿ ಅನುಭವಗಳಲ್ಲಿರ್ತಕ್ಕಂಥ ಮಾತು, ಬೋರು ಕಾರು ಬಾರು ಇವು ಮೂರು ಕಡೆ ಮಕ ಇಟ್ಟವನು ಇನ್ನು ಮಕ ಮತ್ ಬೇರೆ ಕಡೆ ತಿರ್ಸಕ್ ಬರಲ್ಲ ಅಂತ. ಹಾಗಾಗಿ ಒಟ್ಟಾರೆ ಬೋರು ರೈತನಿಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಬೋರು ಅತ್ಯವಶ್ಯಕವಾಗಿದೆ. ಹಾಗಾಗಿ ಬೋರ್ ಇಲ್ಲದೆ ಮನುಷ್ಯನ ಜೀವನನೇ ಇಲ್ಲ.
ಹಾಗಾಗಿ ಇವತ್ತು ಬೋರಿನ ಲಾರಿ ಓನರ್ಗಳ ಕಡೆಯಿಂದ, ಅದರಲ್ಲೂ ಆ ಮಧ್ಯವರ್ತಿಗಳು ಬೋರ್ ಹೆಸರಿನ ಮೇಲೆ ಜನಗಳು ಲೂಟಿ ಹೊಡಿತಾ ಇದ್ದಾರೆ. ಹಾಗಾಗಿ ಸರ್ಕಾರ ತಕ್ಷಣ DC ಅವರಿಗೆ ಆದೇಶ ಮಾಡಬೇಕು. ಪ್ರತಿ ಬೋರಿನ ಲಾರಿ ಮಾಲೀಕರನ್ನು ಸಹ ಕರೆದು ಒಂದಡಿಗೆ ಎಷ್ಟು ನೀವು ಎಷ್ಟು ತಗಂತಿದ್ರಿ, ಎಷ್ಟು ಖರ್ಚು ಬರುತ್ತೆ, ಅವೆರಡನ್ನೂ ಫಾಲೋಅಪ್ ಮಾಡಿ ರೈತರು ಮತ್ತೆ ಬೋರಿನ ಓನರು, ಲಾರಿ ಓನರ್ಗಳು ಸಹ ಕೂರಿಸಿ ಚರ್ಚೆ ಮಾಡಿ ಅಡಿಗಿಷ್ಟರಂತೆ ಒಂದು ದರವನ್ನ ಫಿಕ್ಸ್ ಮಾಡಬೇಕು. ಈಗ ಇದುವರೆಗೂ ಆ ಲಾರಿ ಎಂಥದ್ದು ರಾಗಿ ಮಿಷನ್ಗಳು ಬರವು, ಅವ್ರು ಇಚ್ಚ ಬಂದಂಗೆ ಹೆಂಗ್ ಬೇಕಂಗೆ ಜನಗಳು ಲೂಟಿ ಹೊಡಿತಿದ್ರು, ಗಂಟೆಗಿಷ್ಟು ಅಥವಾ ಎಕರೆಗಿಷ್ಟು ಅಂತ. ಈ ವರ್ಷ ಜಿಲ್ಲಾಡಳಿತ ಅಂದ್ರೆ DC ಅವರು ಕರೆಸಿ, ಆ ಹೊಲ ಕೊಯ್ತಕ್ಕಂಥ ಮಿಷನ್ ಓನರ್ಗಳು ಕರೆಸಿ, ನೀವಿಷ್ಟು ದರದಲ್ಲೇ ನೀವು ರೈತರಿಗೆ ಕಟಾವು ಮಾಡಿಕೊಡ್ಬೇಕು ಅನ್ನತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ರು. ಹಾಗಾಗಿ ಅದು ಸ್ವಲ್ಪ ರೈತರಿಗೆ ಅನುಕೂಲವಾಯಿತು. ಅದೇ ನಿಟ್ಟಿನಲ್ಲಿ ಅದೇ ರೀತಿ ಸರ್ಕಾರ ಬೋರ್ ಲಾರಿಯ ಓನರ್ಗಳು ಕರೆಸಿ ಮತ್ತೆ ರೈತರುಗಳ ಸಮಸ್ಯೆಗಳನ್ನ ಆಲಿಸಿ ಅಡಿಗಿಷ್ಟು ಅನ್ನತಕ್ಕಂಥ ದರವನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂತೀವಿ. ಜೈ ಹಿಂದ್.
ನಿಂತ್ಕೊಳ್ರಿ, ನೀವೆಲ್ಲ ನಿಂತ್ಕೊಳ್ರಿ ಸಾಕು.
ರೈತರ ಸಂಘ ಕೊಟ್ಟ ಅರ್ಜಿನ ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ. ಇದನ್ನ ಮುಂದಿನ ಕ್ರಮಕ್ಕೆ ಮೇಲಾಧಿಕಾರಿಗಳು ಕಳಿಸ್ಬೇಕು.